Hi, come back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದೆನ್ನುವೆ. ಇನಿ ಸಂಡೇ ಅಂಚ ಲಾಗ್ ಮನ್ಪುಗ ಅಂದೊಂಜಿ ಮಸ್ತ್. ಆ್ಯಕ್ಚುಲಿ ಜನವರಿಡ್ ನಾಲ್ ದಿನ ಅಂಡು ಯಾರು ಜನವರಿ ಫಸ್ಟ್ ಒಂಜಿ ಲಾಗ್ ಮಂತದೆ. ಬೊಕ್ಕ ಉಂದುವೇ ದಿನೋಲ ನಮ್ಮ ದಿನಚರಿಯೇ ಇಪ್ಪಿನಿ. ನಿಕುಲು ಪನ್ಪರ ದಿನಚರಿಯೆ ತೋಜಾಲೆ ಲಾಗ್ಡ್ ಮಲ್ಲೆ ಇಜ್ಜಿಂದ್. ಆಂಡ ಎಂಕ್ ತೋಜಾಯಿನೇ ತೋಜಾರ್ಲ ಎಡ್ಡೆ ಆಪುಜಿ. ಅಂಚ ಅದು ಮಂದಿಜಿ ಲಾಗ್. ಸೊ ಇನಿ ಒಂಜಿ ಮನ್ಪುಗ ಅಂದ್ ಸಂಡೇ ಅತೆ. ಸಂಡೇ ನಮ್ಮ ಇಲ್ಲಡೆ ಇಪ್ಪು ಇಲ್ಲಡೆ ಇಪ್ಪುವುದದೇ ಆಂಡ್ ಗಂಟೆ ಪತ್ತೊಂಜರೆ ಆಂಡ್. ಎಕಾಡ್ ತಿಂಚಿ ಅನ್ನೊಂದುಲ್ಲೆ ಲಾಗ್ ಸ್ಟಾರ್ಟ್ ಮನ್ಪುಡು, ಲಾಗ್ ಸ್ಟಾರ್ಟ್ ಲಾಗ್ ಸ್ಟಾರ್ಟ್ ಮನ್ಪು ಎನ್ನನೇ ಬತ್ತೀನಿ. ಲಾಗ್ ಸ್ಟಾರ್ಟ್ ಮಂದನೇ ಇಜ್ಜಿ. ಸೊ ಇತ್ತೆ ಲಾಗ್ ಸ್ಟಾರ್ಟ್ ಮಂತೆ ಪತ್ತೊಂಜರೆ. ಎಂಗಲ್ಲ ಇನಿ ದಾದಾತಿನಿ ಪಂಡ ಕಾಂಡೆ ಕಾಂಡೆ ನಮ್ಮ ಗ್ಯಾಸ್ ಅಂಡೆ ಖಾಲಿ, ರಡ್ಡ ಅಂಡೆ ಉಂಡು, ರಡ್ಡ ಅಂಡೆಲ್ಲ ಖಾಲಿ ಆತುಂಡು. ಅಂಚ ಉಂದು ತಿಂಡಿ ಒಂಜಿ ಪಲಾವು ಪಲಾವು ಯಾನ್ ಪ್ರೇಕ್ಷಣಕಲ್ನಡೆ ಪೋದು ಮಂತಿನಿ. ಇತ್ತೆ ಅಂಡೆನ್ ಕೊನೊ ದೀತೆರ್ ಬುಕ್ ಮಂತೆರಿಗೆ ಇತ್ತೆ ಬರ್ಪುಂಡು ಒಂತೆ ಪೊರ್ತಾನಗ ಗ್ಯಾಸ್. ಅಂಚ ಬೇತೆ ದಾಲ ಗ್ಯಾಸ್ಡ್ ಕಚ್ಪುಂಡು ಕೋಡೆದ ಕೋರಿದ ಬೇತೆ ದಾಲ ಗ್ಯಾಸ್ಡ್ ಮನ್ಪುಲೆಕ ಇಜ್ಜಿ. ಅಂಚ ಕಜ್ಪುಂಡತೆ. ಸೊ ನುಪ್ಪುಗು ದಿಕ್ಕೆಲ್ಡಲೆ ದೀಂಡ್ ಇತ್ತೆ ದೀನಿ ಲೇಟ್ಲ ಆಂಡ್ ಅವ್ಲ. ಮಾಮಿ ಪುರಾಲು ಪೋತೆರ್ ಅರೆಗ್ ಚೂರು ಪೋರುಂಡಿಗೆ. ಬೊಕ ಅಕ್ಕ ಇಜ್ಜೆರ್, ಅಕ್ಕಲ ಇನಿ ಆರ್ನ ಅಮ್ಮಗ್ ಹುಷಾರಿಜ್ಜಂಚ ಹಾಸ್ಪಿಟಲ್ ಪೋತೆರ್. ಜೋಕುಲುಲ್ಲ ಟಿವಿ ತೂವೊಂದುಲ್ಲೆರ್. ಯಾನ್ ಜೋಕುಲು ಬೊಕ ಪ್ರೇಕ್ಷ ಪ್ರೇಕ್ಷೆಗೆ ಎಲ್ಲ ಎಕ್ಸಾಮ್ ಅಲ್ಲ ಟಿವಿ ತೂವೊಂದು ಅಲ್ಲ ನಮ್ಮ ಬತ್ತಲೆ ತಂಪು ಏರ್ಬೋಡು ಪತ್ತೊಂದು. ಬೊಕ ಚೆಮ್ಮಿಲ್ಲಲು ನಮ್ಮ ಅಲೆ ಚಿಮ್ಮಿ ಬೊಕ ಅಂಚಿಡುಲ್ಲೆರ್ ಮಾಮಿ ಮಾಮುಲ್ಲೆರ್. ಸೊ ಕುಂಟು ಪೂರ ಅರ್ತದನ ಆಜಿಡ್ದಾಂಡ್ ಪೂರ ಆಂಡ್ ಆಲ್ಮೋಸ್ಟ್ ಆಂಡ್. ನುಪ್ಪು ಐಕೊಂಜಿ ಕನಕ ದಿಯೋಡಿತ್ತೆ ತೋರದ ಮೇಯೊಂದಿಪ್ಪಾಡು ಮೇಯ್ನಾಗೆ ತೋರ್ತಾವು ಗೊತ್ತುಜ್ಜಿ ಪತ್ತೊಂಜರೆ ಆಂಡ್. ಎಂಕುಲೊಂಜಿ ರೀಲ್ಸ್ ಮಂತಾವು ಏಪ ಅಪ್ಲೋಡ್ ಆಪುಂಡು ಗೊತ್ತುಜ್ಜಿ. ಕುಜಲ್ ಪೋಪುಂಡು ಇತ್ತೆಲ್ಲ ಅಂಡ ದುಂಬುರ್ದು ಓಕೆ ಅನ್ನ. ಕೆಲವರು ಕಮೆಂಟ್ ಪಾಡ್ವರಿರು ದಾದ ಬರ್ತಾರು ಕೂಜಲ್ಗುಂದು. ಯಾನ್ ದಾಲ ಮಂದಿಜಿ ಸತ್ಯ ಪನೊಡಾಂಡ. ಒಂಜಿ ಪಾರ್ಲರ್ ಪೋದು ಹೇರ್ ಸ್ಪಾ ಮಂತೆ ಬೊಕ್ಕ ಅಕುಲು ಕೊರ್ನ್ಯ ಶಾಂಪೂನು ಯೂಸ್ ಮಂತೆ ಆತೆ. ಅಂಡ ತಾಳ್ನ ತಾಳ್ಡು ಹಾಂ ಅಂಚ. ಸೊ ಬೊಕ ತಿಕ್ಕಗ ಶೋಕುದ ಗಾಳಿ ಬರೋದುಂಡು. ಮೇರ್ ಡ್ಯೂಟಿ ಪೋತೆರ್ ಇನಿಲ ಡ್ಯೂಟಿ ಉಂಡು ಸಂಡೇ ಅಂಡಲ. ಅಂಚ ಇಂಕ ಬ್ಲೌಸು ಕಟ್ಟಿಂಗ್ ಮಂತದೆ ಟೀಚರ್ ಪಂತೇರ್ ನಾನು ನಿಕಲೆ ಕಟ್ ಮಂತದೆ ನಿಕಲೆ ಪೊಲ್ಲೊಡು ಅಪಗನತೆ ನಂಗೆ ಗೊತ್ತಾಪುಂಡು ಆ್ಯಕ್ಚುಲಿ ಕರೆಕ್ಟ್ ಅದು. ಸೊ ಅಂಚ ಬೊಕ್ಕ ಅವ್ಲು ಫಂಕ್ಷನ್ ಪೂರ ಜಾಸ್ತಿ ಇಪ್ಪುಂಡು. ಅಂಚ ಅದು ಎಂಕ್ಲೆ ಕ್ಲಾಸ್ ಜಾಸ್ತಿ ಕ್ಲಾಸ್ ಬಂಕಪ್ಪು ಪಂಡ ದಾದಾಂಡಲ ಇಪ್ಪುಂಡು. ಫಂಕ್ಷನ್ ಇತ್ತಂಡ ಅಲ್ತ ಫಂಕ್ಷನ್ ಪೂರ ನಮ್ಮನೆ ಪೋಡಾಪುಂಡು. ಅಂಚ ಪೂರ ಇಪ್ಪುಂಡು. ಅಂಚ ಪೂರ ಇತ್ತಂಡ ಕ್ಲಾಸ್ ಪೋಪ್ ಇಪ್ಪುನೇ ಕ್ಲಾಸ್ ಎಂಕಲ್ ಪೋನಗನೇ ಆಪುಂಡು ಪತ್ತಾರೆ ಪತ್ತಾರದ ಒಂಜರೆ ಗಂಟೆ ಕ್ಲಾಸ್ ಒಂದು ಇಪ್ಪುಂಡು. ಅಲ್ಪರ್ದಡೆ ಪೋನಗ ಒಂಜಿ ಗಂಟೆ ಕ್ಲಾಸ್ ಆಪುಂಡು ಅತೆ. ಸೊ ಅಂಚ ಇಲ್ಲಡೆ ಪೊಲ್ಲೊಡು ಯಾನ್ ಮುರಾಂದಿಂಚಿ ಮಿಷಿನ್ ಮುಟ್ಟಂದೆ ಮಸ್ತ್ ವಾರ ಆಂಡ್ ಮುಟ್ಟು ಉಜ್ಜಿ. ಅಂಚ ಇನಿ ಆಂಡಲ ಮುಟ್ಟೊಡು ಒಂದು ಕಾಂಡೆನೆ ಐತ ಕುಂಟು ಪೂರ ದೆತ್ತದು ಒಚ್ಚಿದು ದೀತೆ ನಲ್ಲ ಕುಲ್ದುಜಿ ಗಂಟೆ ಪದ್ರಾಡ ಒಂದು ಬರ್ತದೆ. ಸೊ ಇತ್ತಾಂಡಲ ಕುಲ್ಲುಗ ಐಕೊಂಜಿ ತೋರದ ಕನಕ ದೀತೆ ಬೊಕ ಮಿಷಿನ್ಡ್ ಕುಲ್ಲುಗ ಮಿಷಿನ್ಡ್ ಪೊಲ್ಲಿಗ ಕಟ್ಟಿಂಗ್ ಮಂತೀತೆ ಪೊಲ್ಲಾರೆ ಮಾತ್ರ ಎಂದು. ಗೈಸ್ ಮಧ್ಯಾಹ್ನದ ಊಟ ಲೊಪ್ಪ ಬೇಗ ಬೈತುನು ತುಲೆ ರಾಕೆ ಒಂಜಿ ಪೊಲ ಅಂತ ಚುಮ್ಮಿ ಅಲ್ಲೇ ಜೋಕುಲ್ನಾಂಡು ಉನಸ್ ಮಾಮಿ ಬತ್ತಿನಾರು ಕುಡೊಂಜಿ ಮದ್ಮೆಗ್ ಪೋಯೆರು ಮದ್ರೆ ಮದ್ರೆಂಗಿಗ ಅಂತ ಒಂದು ಕೋರಿ ನೆತ್ತ ಕಟ್ಪುವೆರತೆ ಮಾರಿ ಕಟ್ಪುವೆರು ಕೋರಿ ಅಂಚ ಕಡ್ದಿನ ಕೋರಿ ಊರ್ದ ಕೋರಿ. ಸೊ ಕೋಡೆ ಮಂದಿನಿ ಕಚ್ಪು ಅಂಚ ಆಯ್ತು ಅಂತ ಉಂಡು ಕಚ್ಪು ಅವೇನಿ ಕಾಂಡದ ಪಲಾವ್ ಬಯ್ಯಗನ ನಾವೊಡು ಕಚ್ಪು. ಹಾಯ್ ಗಾಯ್ಸ್, ಬಯ್ಯಾಣ್ ಐದು ಗಂಟೆ ಐದು ಗಂಟೆ ಇದು ಚಾ ನಾಲ್ಕು ಗಂಟೆದ ಚಾ ಐದು ಗಂಟೆಗೆ ಒಂದೊಂದು ಅಂಚ ಚಾ ಮಂತನು ನಮ್ಮ ಪ್ರೇಕ್ಷ ಯಾಂ ಪಾಡುವೆ ಯಾಂ ಪಾಡುವೆ ಅಲ್ಲಿ ಬರ್ಪು ಚೊಲ್ ಚಾ ಮಾತ್ರ ಆ ಊಯಿನೆ ಕಾತು ಅವು ಜಾಸ್ತಿ
ಚಾದ ಪೊಡಿ ಪನ್ಯ.
ಚಾದ ಪೊಡಿ ಚೂರು ಮಾಡಿ ಹಾಂ ಅವು ರಡ್ಡು ಚಮಚ ಪೊಡಿ ಕೊಡೊಂದು ಚಮಚ. ಹ್ಞೂ ಸರಿ. ಅಂಚ ಚೂರು ಜೆತ್ತೀನಿ ಜಾಸ್ತಿ ಇಜ್ಜಿ ಮೂಜರೆಗೆ ಜೆತ್ತದ ನಾಲ್ಕರಕ್ಕೆ ಲಕ್ಕಿನಿ ಒಂಜಿ ಗಂಟೆ ನಿದ್ರೆ ಬೈ ಬೈ ಇಜ್ಜಿಂಕ್ ಮೂಜರೆಗೆ ಜೈದಿನ ಒಂಜಿ ನಾಲ್ಕು ಗಂಟೆ ಎಲ್ಲ ನಿದ್ರೆ ಬತ್ತಿತ್ತು ಒಂಜಿ ಅರ್ಧ ಗಂಟೆ ಜೆತ್ತಿತ್ತೆ.
ನಾಲರೆ ಲಕ್ಕಿ
ಚಾಗು ತಿಂಡಿ ತಿಂಡಿ ಉಂಟು, ಮಿಕ್ಸರ್ ಉಂಡು, ಪೂರೆಲ್ಲ ಉಂಡು, ರಸ್ಕ್ ಉಂಡು, ಎವ್ರಿಥಿಂಗ್ is there. ಪಲಾವುಲ ಉಂಡು. ಅಂಚ ಗೈಸ್ ಕೋಡೊಂಜಿ ಘಟನೆ ಆತನ ನಮ್ಮನ ನೈಟ್ಗ್ ಚುಮ್ಮಿನ ಬುಡ್ರೆಜ್ಜಿ ನನ್ನ ಕಟ್ಟದೇ ಪಾಡೋಡು ದಾದ ಪಂಡ ಎಂಗಲ್ನ ಯಾನಿಕ್ಲೆ ಲಾಸ್ಟ್ ವೀಡಿಯೋ ತೋಜದೆ ನಂದು ರಡ್ಡ್ ಕಪ್ಪು ನಾಯಿ ಇತ್ತು ನೀನಾಯ್ತಪ್ಪದ ಜಾಕಿಲ ಜಾಕಿ ಜಾನಿ ಅವೊಂಜಿ ಸಾಧಾರಣ ಮಲ್ಲ ಅದಿತ್ತು ನವೆ ಒಂಜಿ ಈತ್ ಈತ್ ಹೈಟ್ ಮುಲ್ಪ
ಜಾಕಿ ಜಾನ್ ಐಡೆ ಮುಟ್ಟ ಬಂದಿತ್ತು.
ಅಲ್ಲ ನೀ ಮುಟ್ಟ ಬರುವಂತುನಿಗೆ ಮಸ್ತ್ ಹೈಟ್ ಆದಿತ್ತು. ನಾವು ಪ್ರಪ್ಪ ಹೈಟ್ ಅಪ್ನ ನಾಯಿ ಅಂಚ ಆತ ಹೈಟ್ ಆದಿತ್ತು. ಐನ್ ಆರು ಬುಡ್ದಿತ್ತೇರು ಅಕ್ಕಿಲ್ ರಡ್ಡಲ ಕಟ್ಟಣ ಗಲಾಟೆ ಅನ್ಪು ಅಂದು ಬುಡ್ದಿತ್ತೇರು. ಬುಡ್ತಿ ನಾವು ಒಂಜಿ ಇಲ್ಲಾಡೆ ಇತ್ತು ರಡ್ಲ ಇತ್ತುಂಡ ಇಜ್ಜಿಗೆ ಮಗುಲೆಪ್ಪನ ಎದುರು ಬತ್ತನಿಗೆ ಕೂಡ ಒಂಜಿ
ಜಾನಿ ಇಲ್ಲಡಿತ್ತು. ರಡ್ಡುಲ ಇತ್ತುಂಡು ಮಾತ್ರ ಒಂಜಿ ಮಾತ್ರ ಅಂದಿತ್ತು ಬಾಯಿ ತಿಕ್ಕುದಿ.
ಅಂದು
ಅಂದ್ ಇಜಿನದ
ಪೆರ್ಮರಿ ಪಾತಿದ್ದೀನಿ ಗೈಸ್. ಯೋತು ಮಲ್ಲ ನಾಯಿನ್ ಪತ್ತುಂಡವು. ಆ ಪೆರ್ಮರಿ ಮೊಕುಲು ದೇರ್ತೇರು ಪೆರ್ಮರಿನ್ ಆಂಡಲ ನಾಯಿ ಉಂದ ಸೈತುಂಡು.
ಆಯ್ತು ಎಲ್ಲೂ ಪೂರ
ಎಲ್ಲು ಪೂರ ತುಂಡಾತನಿಗೆ ನಾಯಿದ ಅಂಚ ಒಂಚ ಸುರುಳಿ ಕಟ್ಟುವುದು ಮೂಲೆ ಎದುರು ಎಂಗಲ್ನ ಜಾಲ್ದ ಎದುರು ನೆಕ್ಸ್ಟ್ಗೆ ಅಬ್ಬೋ ಆ ಪುದೆಲ್ಟ್ ಪೂರ ಪೆರ್ಮರಿ ಉಂಟು. ಅಂಚ ನಮ್ಮ ಚುಮ್ಮಿನ ಬುಡ್ರೆ ಚುಮ್ಮಿ ಬುಡಿ ಕೂಡ್ಲೆ ಬಲ್ಪುನೇ ಅಂಚಿ ಸೀದಾ. ಅಂಚ ನನ್ನ ಚುಮ್ಮಿನ ಬುಡ್ರೆ ಇಜ್ಜಿ ಚುಮ್ಮಿ ಒಂಜೆ ಬಾಯಿ ಮುಳುಕ್ಕ ಇಂಚ ಯಾವ ಪೆರ್ಮರಿ ಪೂರ ಮಸ್ತ್ ನೆಟೆ ಪೆರ್ಮರಿ ಬೊಕ್ಕ ಪಂಜಿ ಬೊಕ್ಕ ಕಾಡೆ ಇಲ್ಲೇನ ಪ್ರಾಣಿ ಪೂರ ನೆಟೆ ಜಾಸ್ತಿ ಇಲ್ಲ. ಸುದೇ ಬರಿಲ್ಲ ಬೊಕ್ಕ ಗುಡ್ಡೆ ಉಂಡ ನೆಟೆ
ನಮ್ ಆಂಟಿ ಆ ಸೈಡ್ ಸುದೆ ಈ ಸೈಡ್ ಸುದೆ ಆ ಸೈಡ್ ಈ ಸೈಡ್ ಸುದೆ
ನಾವು ಸುತ್ತಲ್ಲ ಸುದೆಗೆ ಮುರ್ಕೊಂಡೆಂಕಲೆ ಫಸ್ಟ್ ಮುರ್ಕು ಅಂಚ. ಹ್ಮ್ ಇತ್ತೆ ಚಾ ಚಾ ಪರೊಂದುಲ್ಲ ಗೈಸ್. ಒಂಜಿ ನಾಯಿ ಐಟ್ ಸೈದನ ನಾನೊಂಜಿ ನಾಯಿ ಉಂಡು.
ಜಾಕಿ ಬೋಯ್ತು.
ಅಂಚಾದೆ ಎಂಗಲ ಪುಚ್ಚೆ ಮೂಲೊಂಜಿ ಬೊಲ್ದುದ ಪುಚ್ಚೆ ಇತ್ತಿಜೆ ಅವ್ಲ ಅವೇ ತಿನ್ನಿ ಐಕ್ ಎಡ್ಡೆ ಆಹಾರ. ಏತು ಪುಚ್ಚೆಲು ಪೋಂಡು ಅವ್ಲು ಪಿರದಿಲ್ಲದ ಏತು ಪುಚ್ಚೆ ಅವು ಮೂಜಿ ಕಿನ್ನಿ ತಿದ್ದಿತ್ತು ಮೂಜಿ ಕಿನ್ನಿಲ ಇಜ್ಜಿ ಆಯ್ತು ಅಪ್ಪೆಲ್ಲ ಇಜ್ಜಿ ಎತ್ತು ಪೋಂಡು ಗೊತ್ತುಂಡು ಏತು ಪುಚ್ಚೆ ಇತ್ತೆ ನಾಲೆ ಎಲ್ಲೆಲ್ಲಿಯ ಕಿನ್ನಿಲುಲ್ಲ ಐಕಲ್ಲ ಇತ್ತೆ ಮಲ್ಲಾದ್ ಪುಚ್ಚೆಲ್ ಜಾಸ್ತಿ ಆತೆ.
ನಮ್ಮ ದುಂಬುದ ಮೂಜಿ ಪುಚ್ಚ ಇತ್ತ ನಾಲ್ಕು ಇನ್ನೆಂಡು
ರಾತ್ರಿ ಅನಗ ಕಪ್ಪೆ ಪತ್ತಾರೆ ಪೋಪುನು ಅವು ಪತ್ತಾರೆ ಪೋಪುನು ಮುಟ್ಟೆ ಪತ್ತಾರೆ ಪೂರ ಪೋಪು.
ನಮ್ಮ ಪುಚ್ಚ ನೈಕೆ ಕಟ್ಟಬಾರ್ದು ಜಿಂಡೊಂಡತೆ ಯಾವತ್ತ ಇತ್ತಿ ಇಪ್ಪನ್
ಯಾವ್ಯ ಮೂಲು ಕೊದಿಪ ಕೊದಿಪದ ಆಜವಲು ಚಾನ್ ಆಜಿಂಡು
ಎಂಕೆಂತ ಗೊತ್ತು ಬಂದ್ ಮಾಡ್ತಾರೆ.
ನಿಖಿಲ್ ಡಫಾತರೆಂದು ಬಾಕಿ ಆಲೆನ ಚಾನ್ ಪೂರ ಆಜಾದಿಯು. ಸೊ ಎಂಗಲ್ ಚಾ ಪರ್ಪ ಚಾ ಪರ್ದು ಬಕ್ಕ ಬಕ್ಕ ಕಚ್ಪಾರೆ ಉಂಡ
ಅರ್ಧ ಲೋಟನೆ ಮಾಡ್ತೀನಿ.
ಏತ್ ಚಾ ಅಂತ ಗೊತ್ತುಂಡೆ ಆಜಿ ಆಜಿದು ಇದು ಚೋರು ಎಂತಜಿ ಮುಕ್ಕಾಲು ಲೋಟ ಅಣ್ಣಲ್ಲ ಇಪ್ಪೆತ್ತಂಟು ಮಲ್ಲೆಚಿ ಯಾ ಪೊಯ್ ಹಾಯ್ ಗೈಸ್, ಬಯ್ಯ ಮೀದ್ ಪುರಾಂಡ್ ಮೀದಾದಿತ್ತೆ ಕಜಿಪು ಕಜಿಪುಲಾಂಡು ಕಜಿಪು ತೌತೆ ಬಟೋಟೆ ಪದೆಂಗಿ ಪೂರ ಮಿಕ್ಸ್ ಮಂತಿನಿ ಇತ್ತೆ ಅಂಚ ದೀನಿ ಬಿಸಲೆ ನೆ ಶುಕ ಅಂಚ ನನ ಏನು ಎಲ್ಲ ಕಾಂಡೆ ತಿಂಡಿಗ್ ಕಲ್ತಪ್ಪಗ ಕಡೆಯ ಕಲ್ತಪ್ಪ ಮನ್ಪುಕ ಅಂದ್ ಲಾಸ್ಟ್ ಟೈಮ್ ಅಂತಿತ್ತದೆ ಕುಕ್ಕರ್ಡ್ ಅಂಚೆನೆ. ಸೊ ತುಲೆ ಬಂದ ಕಡೆಯೇ ನನ್ನ ಬೆಲ್ಲನು ಪಾಕ ಮನ್ಪುನು ಪಕ್ಕ ಕುಕ್ಕರ್ಡ್ ಮೈಕ ದೀಪುನು ಬೊಕ್ಕ ಎಲ್ಲ ಕಾಂಡೆಗೆ ಆಪುಂಡು. ಅಂಚ ಒಂದು ರಡ್ಡ್ ತುಂಡು ಉಂಡು ಬೆಲ್ಲ ಬೊಕ್ಕ ಒಂಚೂರು ನೀರು ಪಾಡ್ದು ಗ್ಯಾಸ್ ದೀಕ ವಡೆಗೆ ಪಾಕ ಆಪುಂಡು. ಬೊಕ್ಕ ಕಲ್ತಪ್ಪ ಮನ್ಪುಗ ಮೇರು ಬರ್ಪುಚೇರು ಆಟೋಗು ಪೋಯೆರು ಅಲ್ಪಾಡ್ದೆ ಆಫೀಸಕ್ಕೆ ಪೋಯೆರು. ಅಂಚ ನನ್ನ ಬೊಕ್ಕ ಬರ್ಪೇರು ಲೇಟ್ ಆತ. ಸೊ ಇತ್ತೆ ಬೆಲ್ಲ ಉಂದ ಒಂದುಂಡು ಕರಗೋಂದುಂಡು. ಬೊಕ್ಕ ಬಿಗ್ ಬಾಸ್ ತೂವೊಡು ಕೋಡೆ ತೂತೆ ಇನಿ ಇಲ್ಲ ತೂವೊಡು ಉಂದುಲ್ಲೆ. ಈ ವಾರ ಏನು ಜಾಸ್ತಿ ತೂತುಜಿ ಅಂಡೆ ಸಂಡೇ ಸ್ಯಾಟರ್ಡೇ ತೂಕ ಅಂದಾಪುಂಡು ಖುಷಿ ಆಪುಂಡು. ದಾಯೆ ಪಂಡ ಸುದೀಪ್ ಬರ್ಪುನತೆ ಅಂಚಾದ್ ಏನಾಂಡಲ ಎಡ್ಡೆ ಇಪ್ಪುಂಡು ಕಾಮಿಡಿ ಪೂರ ಇಪ್ಪುಂಡು ಅಂಚ. ಸೊ ಕಲ್ತಪ್ಪ ಆಡ್ ಐಟ್ ತುಂಬ ಕಲ್ತಪ್ಪ ಆವೊಡು ಗಂಟೆ ಎಡ್ಮೈನಿ ಒರ್ಮ ಗಂಟೆಗತ್ತ ಸುರು ಒಂಜಿ ಗಂಟೆದಲ್ಲ ಆಪುಂಡು. ಸೊ ಬೊಕ್ಕ ತಿಕ್ಕುವೆ.